57 ವರ್ಷ ಆಯಿತು ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು. 51 ಹೀರೋಯಿನ್ ಜೊತೆನೂ ಆ್ಯಕ್ಟ್ ಮಾಡಿದೆ. ಇನ್ನೊಂದು 6 ಆಗಿಬಿಟ್ಟಿದೆ, 57 ಆಗಿರೋದು. ಎಲ್ಲರೂ ಚೆನ್ನಾಗಿದ್ರು, ಎಲ್ಲರೂ ಒಳ್ಳೆಯ ಆರ್ಟಿಸ್ಟು, ಎಲ್ಲರೂ ಒಳ್ಳೆ ಒಳ್ಳೆ ಸ್ನೇಹಿತರು. ಯಾರೋ ಒಂದು ಸಲ ಕೇಳಿದ್ರು, ನೀವು 50 ಜನ ಹೀರೋಯಿನ್ಗಳ ಜೊತೆ ಆ್ಯಕ್ಟ್ ಮಾಡ್ತೀರಾ, ನಿಮ್ಗೇನು ಅನ್ನಿಸ್ತು ಸರ್? ಅದು ಸಿನಿಮಾದಲ್ಲಿ ಪಾರ್ಟ್ ಮಾಡುವಾಗ ಏನು ಅನಿಸುತ್ತಪ್ಪ ನಮಗೆ, ಅಲ್ಲಿ ಕತೆ ಇರೋ ಥರ ನಾವು ಹೋಗ್ಬೇಕಲ್ವ ಅಂದೆ. ಇಲ್ಲ, ಅವರು ಅಷ್ಟು ಜನ ಇದ್ದಾರೆ ಹೇಗೆ ಸರ್ ಅಂತ. ಆಮೇಲೆ ನೀವು ನಮಗೆ ಮುಚ್ಚಿಡಿದ್ರೆ ಒಂದು ಮಾತು ಹೇಳ್ತೀರ, ಏನಪ್ಪ 50 ಜನದಲ್ಲಿ ಯಾರು ನಿಮಗೆ ತುಂಬ ಇಷ್ಟ ಸರ್? ಅದು 50 ಜನದಲ್ಲಿ ಯಾರೂ ನನಗೆ ಇಷ್ಟ ಇಲ್ಲ ಅಂದೆ. ಹಾಂ ಅಂದರು. ನನಗಿಷ್ಟ ಆಗಿರೋದು ಒಬ್ಬಳೇ, ನನ್ನ ಹೆಂಡತಿಪ್ಪ ಅಂದೆ. ಯಾಕೆ ಅಂದರೆ ಇದು ಜನಕ್ಕೋಸ್ಕರ ಹೇಳಿದೆ ಅಂತಲ್ಲ. ನನ್ನ ಮೂರನೇ ಸಿನಿಮಾ ಇನ್ನು 69ನೇ ಇಸ್ವಿ ಆಗ್ತಾನೆ ಆಗ್ತಾಯಿತ್ತು. 69ರಲ್ಲಿ ನನ್ನ ಹೆಂಡತಿನ ನೋಡಿದೆ ರವೀಂದ್ರ ಕಲಾಕ್ಷೇತ್ರದಲ್ಲಿ. ಅದು ಎಂಥ ವಿದ್ಯುತ್ತು! ಅಲ್ಲೊಂದು ಕುವೆಂಪು ನಾಟಕ ಚಕ್ರ ಅಂತ ಒಂದು 7 ದಿವಸ ಕುವೆಂಪು ಅವರ ನಾಟಕದ ನಡೀತಾ ಇತ್ತು. ನನಗೆ ಮದ್ರಾಸಲ್ಲಿ ಶೂಟಿಂಗ್ ಇತ್ತು. ನಾಟಕ ಚಕ್ರ ಶುರು ಆದ 2 ದಿವಸಕ್ಕೆ ನಾನು ಬರಬೇಕಾಗಿತ್ತು, ಬಂದೆ. ಅಷ್ಟೇ ನಮ್ಮಣ್ಣ ಅವನು ನಾಟಕದವರು, ಅವನು ನಾ ಬರ್ತಿದ್ದಂಗೆ, ಏಯ್ ಪಾಪು, ಕುವೆಂಪು ನಾಟಕ ಚಕ್ರ ನಡೀತಾ ಇದೆ, ಒಳ್ಳೊಳ್ಳೆ ನಾಟಕ, ಬರ್ತಿಲ್ವಾ ಅಂದ. ಖಂಡಿತ ಹೋಗೋಣ ಬಾ ಅಂದೆ. ಅಲ್ವಾ, ಈಗ ಒಬ್ಬರನ್ನ ಪರಿಚಯ ಮಾಡಿಸ್ತೀನಿ. ಏನು ಏನು ಅಂದ. ಏನು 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 ಅಂದೆ. ನೀನು ನೋಡೋ, ಏನು ನೋಡು, ಏನು ಹೇಳು ಅಂದೆ. ನೀನು ನೋಡು, ಜಿಂಕೆ ಹೇಗಿರಬೇಕು ನಿನಗೆ ಗೊತ್ತಾಗತ್ತೆ ಅಂದೆ. ಇದ್ಯಾವ ಜಿಂಕೆ, ಇದೇನು ಬರುತ್ತೆ, ಅಕಸ್ಮಾತ್ ಜಿಂಕೆ ಗಿಂಕೆ ತಂದು ಇಟ್ಬಿಟ್ಟಿರ್ತಾರೇನೋ. ಈ ಕುವೆಂಪು ನಾಟಕ ಚಕ್ರ ಅಂದಾಗ ಪೌರಾಣಿಕ ನಾಟಕದಲ್ಲಿ ಜಿಂಕೆಗಳೆಲ್ಲ ಬರುತ್ತೆ, ಅದನ್ನು ತಂದಿಟ್ಟಿರ್ತಾರೆ, ನೋಡಬೇಕು ಅಂತ ನಮ್ಮಣ್ಣ ಹೇಳ್ತಿದ್ದಾನೆ ಅಂತ ಹೋದೆ. ಜಿಂಕೆಗಳೆಲ್ಲೂ ಕಾಣಿಸಲಿಲ್ಲ. ಎಲ್ಲೋ ಎಲ್ಲೋ ಅಂದೆ. ಒಂದು ನಿಮಿಷ ಇರು ಅಂದ. ಲಕ್ಷ್ಮಿ ಅಂತ ಒಬ್ಬರಿದ್ದರು, ನಮಗೆ ನಾಟಕಗಳಿಂದ ತುಂಬ ಚೆನ್ನಾಗಿ ಪರಿಚಯ, ಅಮ್ಮ ಇದ್ದಾಗಿದ್ದರು ಅವ್ರು ನಮಗೆ. ಲಕ್ಷ್ಮಿಯವರೇ ಅಂತ ನಮ್ಮಣ್ಣ ಕರೆದ. ಏನಪ್ಪ, ಓ ನೀನು ಬಂದಿದ್ಯಪ್ಪ, ಏನು ಸಂತೋಷ, ಏನಪ್ಪ? ನಾನು ಸುಮ್ಮನೆ ಇದ್ದೆ. ನಮ್ಮಣ್ಣ ಜಿಂಕೆಯಲ್ಲಿ ಅಂದ. ಕರಿತೀನಿ ಗೀತಾ ಅಂದ. ಜಿಂಕೆಗೆ ಯಾರು ಗೀತಾ ಅಂತ ಹೆಸರಿರ್ತಾರ ಅಂತ ಹಿಂಗೆ ನೋಡ್ತಾ ಇದ್ದೆ. ಛಂಗ್ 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 ಅಂತ ಹಾರ್ಕೊಂಡು ಒಂದು ಮೂಲೆಯಿಂದ ಇನ್ನೊಂದು ಮೂಲೆ, ಏನು ಅಂದು. ನೋಡ್ತಾ ಇದ್ದೆ. ಅವರಮ್ಮ, ಇವರು ಶ್ರೀನಾಥ್ ಅಂತ ಫಿಲ್ಮ್ ಆರ್ಟಿಸ್ಟ್ ಬಾ ಅಂದರು. ನನ್ನ ಮಗಳು ಗೀತಾ ಅಂದರು.
ನೀವು ಫಿಲ್ಮ್ ಆರ್ಟಿಸ್ಟಾ? ಹ್ಞೂ ಅಂದೆ. ಮತ್ತೇನು ಶೂಟಿಂಗ್ ಇಲ್ವಾ, ಸುಮ್ಮನೆ ಇಲ್ಲಿ ಯಾಕೆ ಬಂದು ಕೂತಿದ್ದೀರಿ ಅಂದರು. ಅಯ್ಯೋ, ಈಗ ತಾನೇ ಶೂಟಿಂಗ್ ಮುಗಿಸ್ಕೊಂಬಂದೆ, ಒಂದು ನಾಳೆ ತಿರ್ಗಾ ಹೋಗ್ಬೇಕು ನಾನು ಚೆನ್ನೈಗೆ, ನಾನು I am very busy ಅಂದೆ. ಸುಳ್ಳು ಸುಳ್ಳು. ಆ ಶೂಟಿಂಗ್ ಮುಗಿಸ್ಕೊಂಡ್ಬಂದ್ರೆ ತಿರ್ಗಾ ಒಂದು 25 ದಿವಸ ಶೂಟಿಂಗ್ ಇರಲಿಲ್ಲ ನನಗೆ. ಹುಡುಗ ಅವಳು ಕೇಳ್ತಾ ಇದ್ದಾಳಲ್ಲ ಅಂತ ನಾಳೆನೇ ಹೋಗಬೇಕು ಅಂದೆ. ಅಷ್ಟೇ, ನಾಳೆ ಆದ್ಮೇಲೆ ಬರಲ್ವ ನೀವು ಅಂದರು. ಗೊತ್ತಿಲ್ಲ, ಶೂಟಿಂಗ್ ಇದೆ ಬಂದು. ಒಂದು ದಿವಸ ಆಯಿತು, ಎರಡನೇ ದಿವಸ ತಿರ್ಗೋದೆ. ಏನು ಅಂದರು. ಶೂಟಿಂಗ್ ಕ್ಯಾನ್ಸಲ್ ಆಯ್ತಮ್ಮ ಅಂದೆ. ಯಾರು ಕ್ಯಾನ್ಸಲ್ ಮಾಡಿದ್ರು? ನಾನೇ ಮಾಡಿದೆ. ಯಾಕೆ ಅಂದರು. ನನಗೆ ನಾಟಕಗಳು ನೋಡೋಕ್ಕೆ ಇಷ್ಟ ಅಂದೆ. ಅದು ಮಾಡ್ಬೋದಾ ನೀವು, ಕ್ಯಾನ್ಸಲ್ ಮಾಡ್ಬೋದಾ ಅಂದೆ. ಕ್ಯಾನ್ಸಲ್ ಮಾಡ್ಬಿಟ್ಟು ಬಂದೆ. ಮೂರನೇ ದಿವಸದಿಂದ ಜೊತೆನೇ ಕೂತ್ಕೊಂಡು ಕಲಾಕ್ಷೇತ್ರದಲ್ಲಿ ನಾಟಕ ನೋಡ್ತಾ ಕೂತವರು ಇದುವರೆಗೂ ಜೀವನದಲ್ಲಿ ಜೊತೆನೇ ಕೂತಿದ್ದೀವಮ್ಮ. ಈ ಹಾಡು ಏಕೆ, ಈ ಹಾಡು ಬಂದಾಗ ಜ್ಞಾಪಕ ಬರುತ್ತೆ, ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ. ನನ್ನ ಜೀವನದಲ್ಲಿ ಒಬ್ಬ ಮನುಷ್ಯ ನಾನು, ದುಃಖ, ನೋವು, ನಿರಾಸೆ ಬೇಕಾದಷ್ಟಾಗಿದೆ. ಅಂಥ ಸಮಯದಲ್ಲೆಲ್ಲ ನನ್ನ ಬೆನ್ನ ಹಿಂದೆ ನಿಂತು ನನ್ನ ಉಳಿಸಿದವಳು ನನ್ನ ಹೆಂಡತಿ ಗೀತ. ಆದ್ದರಿಂದ ನಾ ಹೇಳಿದ ಮಾತು ಸರಿ ತಾನೆ, ನಂಗೆ ಯಾವ ಹಿನ್ನೆಲೆಯೂ ಇಳಿಸಲ್ಲ, ಅವರೇ ಹೀರೋಯಿನ್ ಅಂತ ಅದಕ್ಕೆ ಹೇಳಿದೆ, ಕ್ಷಮಿಸ್ಬಿಡಿ.